ನುಡಿಯ ದರ್ಶನವು, ರುದ್ರ ಮಂತ್ರವು ಶಕ್ತಿಯ ಸಮೃದ್ಧ ಮೂಲವಾಗಿದೆ. ಅದನ್ನು ಉಚ್ಚಾರಿಸುವಾಗ ಒಂದಕ್ಕಿಂತ ಹೆಚ್ಚು ಧಾರ್ಮಿಕ ಅರ್ಥಗಳನ್ನು ಹೊಂದಿದ್ದು, ಬಳಸಿದವರಿಗೆ ಶ್ರೇಷ್ಠ ಶಕ್ತಿ ಮತ್ತು ಶಾಂತಿಯ ಪ್ರಕಟಣೆ ನೀಡುತ್ತದೆ. ಬ್ರಹ್ಮಾಂಡದಲ್ಲಿ ಉಲ್ಲೇಖಿತ ಎಲ್ಲಾ ರೀತಿಯ ಶಕ್ತಿ, ಅತಿಮಹತ್ವವನ್ನು ಈ ಮಂತ್ರವು ತನ್ಮೂಲಕ ವ್ಯಕ್ತಪಡಿಸುತ್ತದೆ. ಇದು ದೇವರು ಶಿವನನ್ನು ಪ್ರಾರ್ಥನೆ ಮಾಡುವಾಗ ಮಾತ್ರವಲ್ಲ, ಎಲ್ಲಿಯೂ ಹಾಗೂ ಎಲ್ಲರಿಗೂ ಬಳಸಬಹುದಾದ ಶಕ್ತಿ. ಉಚ್ಚಾರಿಸುವಾಗ ಶರೀರದ ಶಕ್ತಿ ಹರಿದು ಹೋಗುತ್ತದೆ ಮತ್ತು ಹಗುರವಾದ ಶ್ರೇಯೋಭೂತ ಶಕ್ತಿ ಹರಿಯುತ್ತದೆ. ರುದ್ರ ಮಂತ್ರವನ್ನು ಉಚ್ಚಾರಣೆಯಾಡುವಾಗ ದೇವರ ನೋಡುವ ಶಕ್ತಿಯ ಅನಂತಮೆ ಮತ್ತು ಅದ್ಭುತ ಸದೃಷ್ಟಿಗಳು ಕ್ಲಿಷ್ಟತೆಯಲ್ಲಿಲ್ಲ. ಇದರ ಉಚ್ಚಾರಣೆ ಶ್ರದ್ಧೆಯಿಂದ ಮಾಡಿದಾಗ ಭಕ್ತನ ಹೃದಯದಲ್ಲಿ ಆನಂದದ ಬೇರಿಗೆ ತರುವುದು. ಈ ಮಂತ್ರವು ಶಾಂತಿ ಮತ್ತು ಸಮೃದ್ಧಿಯ ಪ್ರತೀಕವಾಗಿದೆ. ಇದು ಭಿಕ್ಷುಕನ ಅದ್ಭುತ ದರ್ಶನವನ್ನು ನೀಡುತ್ತದೆ. ಇದಿರುವ ಬೆಳವಣಿಗೆಗಳು ಅಂತರಂಗದಲ್ಲಿ ವಿವರಣೆ ನೀಡುವ ಮೂಲಕ ಭಕ್ತನನ್ನು ಶಿವನ ತಾಲ್ಲೂಕಿಗೆ ಜೋಡಿಸುತ್ತವೆ. ಅಧ್ಯಕ್ಷರು ಅಮಿತ ಶಕ್ತಿಯ ಸಾಕ್ಷಾತ್ ಶ್ರದ್ಧೆ ಇತ್ಯಾದಿ ವಿಷಯಗಳನ್ನು ಅಧ್ಯಕ್ಷತೆಗೆ ತೆರೆದಿದ್ದಾರೆ. ಇದು ನಂತರವೂ ಆಧ್ಯಾತ್ಮಿಕ ಗಾಯನವನ್ನು ಪ್ರೇರೇಪಿಸಲಿರುವಲ್ಲು, ಅದನ್ನೇ ಬಳಸುವ ಮೂಲಕ ಗುರುಗಳ ಕಡೆಗೂ ಇತರರಿಗೆ ಶಕ್ತಿಯ ಮೈತ್ರಿಗೆ ನೆಡುವುದಕ್ಕೂ ಪ್ರಯೋಜನ ನೀಡುವುದು. ಜಾಪಾಯಿಸುವ ಅಗತ್ಯವಾದ ಸಮಯಕ್ಕೆ ಅರ್ಪಿತ ಶಕ್ತಿಯ ಅವಶ್ಯಕತೆ ಇರುತ್ತದೆ. ಇವು ಮತೀಯ ಮತ್ತು ಅವಲಂಬಿತ ಸಂದೇಶಗಳೆಂದು ಆಶ್ರಯವನ್ನು ಪಡೆಯುತ್ತದೆ. ಪುನರಿಂದ ಶಾತ್ಕೋಶದಲ್ಲಿ ನಿತ್ಯ ನಿರ್ಮಲ ಕಾಲಕ್ಕಿಂತ ಪ್ರಿಯನ್ಬೆಳೆದು ಬರುತ್ತದೆ. ಸಮಾಜದಲ್ಲಿ ನಡೆಯುವ ಎಲ್ಲಾ ಸ್ಥಿತಿಗಳನ್ನು ಆಸಕ್ತಿಯಿಂದ ಸೇರಿಸುವ ಯಾರ ಒರೆ ನೀಡುತ್ತದೆ. ಇದನ್ನು ಯತ್ನಿಸುವ ಮೂಲಕ ಶ್ರೇಷ್ಠ ಶಕ್ತಿಯನ್ನು ನೀಡುತ್ತದೆ. ಇಲ್ಲಿ ಚಿಂತನ ಶಕ್ತಿ ಸಾಕ್ಷಾತ್ಕಾರದಿಂದ ವ್ಯಾಪ್ತಿ ಮತ್ತು ಉಲ್ಲೇಖಗಳ ಮೂಲಕ ಎದ್ದು ಪರಿಚಯಿಸುತ್ತದೆ. ಎಲ್ಲರಿಗೂ ಲಕ್ಷಣವಿರುವ ಈ ಶ್ರೇಷ್ಠ ಶಕ್ತಿ ಉಲ್ಲೇಖವು ಪರಿಮಳವನ್ನು ಅಪೂರ್ವವಾಗಿದೆ. ಈ ಮೂಲಕ್ರೆ ಶ್ರದ್ಧಾ ಭಾವನೆಗಳು ಬೆಳೆಯುತ್ತವೆ. ನರ್ತನೆಯ ಹರೆಯಲ್ಲಿ ಆಯ್ಕೆ ಹರಿಯುತ್ತದೆ. ಭಕ್ತನ ಆನಂದದ ಓ ದಲ್ಲದೆ ವೇಳೆಗಳಿಗೆ ವಿಘ್ನವೂ ಪರಿಹಾರವನ್ನು ನೀಡುತ್ತದೆ.